ಎಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ಅರ್ಪಣೆ, ಯಜ್ಞ, ಯಜ್ಞವಾದ ಅರ್ಪಣೆ, ಹೃದಯ, ನಮ್ಮ ಹೃದಯವು ಶುದ್ಧವಾಗಿರಬೇಕು. ಹೃದಯ ಶುದ್ಧಿವಾಗಿದ್ದರೆ ದೇವರು ನಮ್ಮ ಪ್ರಾರ್ಥನೆ ಕೇಳ್ತಾರೆ. ನಮ್ಮ ಅರ್ಪಣೆ ಸಲ್ಲಿಸಿದಾಗ ಕೈಯಲ್ಲೂ ಅರ್ಪಣೆ, ಹೇಬೆಲನು ಅರ್ಪಣೆ. ಯಾರು ಅರ್ಪಣೆ ಸೇವಿಸಿದ್ದಾರೆ? ಹೇಬೆಲನ ಅರ್ಪಣೆ ಸೇವಿಸಿದ್ದಾರೆ, ಕೈಯಲ್ಲಿನ ಅರ್ಪಣೆ ತಿರಸ್ಕರಿಸಿದ್ದಾರೆ. ನೋಡ್ರಿ, ಯಾಕೋಬು ಪತ್ರಿಕೆ ಈ ಎರಡನೇ ಅಧ್ಯಾಯ ಇಪ್ಪತ್ತನೇ ವಚನ, ಕ್ರಿಯೆಗಳಿಲ್ಲದೆ ನಂಬಿಕೆ ವ್ಯರ್ಥವಾಗಿದೆ ಎಂಬುದು ದೃಷ್ಟಾಂತ. ಕ್ರಿಯೆಗಳು ಇರಬೇಕು. ಅಬ್ರಹಾಮು ಪ್ರಾರ್ಥನೆ ಮಾಡಿದ ಲೋಟನ ಸಲುವಾಗಿ ಲೋಟ ಬಿಡುಗಡೆ ಆದ. ಆದರೆ ಬಿಡುಗಡೆ ನಾವು ಹೊಂತೀವಿ, ಆದರೆ ನಾವು ನಾವು ಬಿಡುಗಡೆ ಹೊಂದಿದ ಮೇಲೆ ಅನೇಕ ಜನರನ್ನು ರಕ್ಷಿಸಬೇಕು ಅಂತ ನಮ್ಮ ಹೃದಯವು ತವಕ ಪಡ್ತಾ ಇರ್ತದೆ. ಅನೇಕ ಮಂದಿ ಅಪ್ಪೋ ಅವ್ರು ನರಕಕ್ಕೆ ಹೋಗ್ತಾರೆ, ಅಪ್ಪ ಅವ್ರು ನರಕಕ್ಕೆ ಹೋಗ್ತಾರೆ ಅಂತ ದೇವ್ರ ಹತ್ರ ಬೇಡ್ಕೊಂಡ್ರೆ, ಪ್ರಾರ್ಥನೆ ಮಾಡಿದರೆ ಅನೇಕ ಆತ್ಮಗಳು ರಕ್ಷಿಸ್ ರಕ್ಷಿಸಲ್ಪಡ್ತವೆ. ಕ್ರಿಯೆ ಇಲ್ಲದೆ, ನೀನು ಕ್ರಿಯೆ ಇಲ್ಲದಂದರೆ ನಂಬಿಕೆ ಇದ್ದರೆ ಕ್ರಿಯೆ ಇರುತ್ತೆ, ನಂಬಿಕೆ ಇಲ್ಲದ್ರೆ ಕ್ರಿಯೆ ಇರಲ್ಲ. ಈಗ ಅಬ್ರಹಾಮನು ಇಸಾಕನು ತನ್ನ ಮಗನನ್ನ ವೇದಿ ಮೇಲೆ ಅರ್ಪಿಸಿದನು. ಬಲಿ ವೇದಿ ಕಟ್ಟಿದ್ದಾನೆ, ಅದರ ಮೇಲೆ ಕಟ್ಟಿಗೆಗಳಿಟ್ಟಿದ್ದಾನೆ, ಅದರ ಮೇಲೆ ತನ್ನ ಮಗನನ್ನು. ಎಷ್ಟು ವಿಶ್ವಾಸ ನೋಡ್ರಿ. ಕತ್ತಿ ಹಿಡಿದಿದ್ದಾನೆ ಕೈಯಿಂದ, ಎತ್ತಿ ಒಂದು ಕೈಯಲ್ಲಿ ಹಾಕಬೇಕು ಅಂತ. ಅಬ್ರಹಾಮ, ಅಬ್ರಹಾಮ, ನನ್ನ ಮಗನ ಕೊಡ್ತೀನಿ, ಅದೇ ಅಲ್ಲಿ ಪೊದೆಯಲ್ಲಿ ಕುರಿಮರಿ ಇದೆ, ಅದು ತಂದು ಅರ್ಪಿಸು. ಅಬ್ರಹಾಮನಿಗೆ ಎಷ್ಟು ವಿಶ್ವಾಸ ಅಂದರೆ, ತನ್ನ ಮಗನನ್ನು ಕೂಡ ಕರ್ಕೊಂಡು ಹೋಗ್ತೀನಿ, ತಲೆ ಕಡಿದ್ರೂ ಆ ತಲೆಯನ್ನು ಹಚ್ಚಿಸುವುದಕ್ಕೆ ದೇವರು ಶಕ್ತಿ ಉಳ್ಳವನಂತ ನಂಬಿದಾನ್ರಿ. ಎಷ್ಟು ಅದ್ಭುತಗಳನ್ನು ನೋಡಿದ್ದಾನೆ. ನಾಲ್ಕು ಐದು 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 ಮಂದಿ ರಾಜರನ್ನ ತನ್ನ ದಾಸರನ್ನು ಕರ್ಕೊಂಡೋಗಿ ಯುದ್ಧ ಮಾಡಿ ಜಯ ಹೊಂದಿದಾನ. ಒಂದು ಸುಳ್ಳು ಹೇಳುವುದು ಅಬ್ರಹಾಮ ಎಲ್ಲರಿಗೆ ಸಹಜ, ಸುಳ್ಳು ಹೇಳ್ತಾರಂತೆ. ಆದರೆ ಅಬ್ರಹಾಮನು ಕೂಡ ಸುಳ್ಳು ಹೇಳ್ತಾ ಇದ್ದಾನೆ. ಅಂಥ ವಿಷಯದಲ್ಲಿ ಐದು ಐದು ಮಂದಿ ರಾಜರನ್ನು ಸೋಲಿಸಿದಾನಂದ್ರೆ ಎಷ್ಟು ವಿಶ್ವಾಸ ನೋಡ್ರಿ. ದೇವರ ಮೇಲೆ ಪ್ರೀತಿ ಇಟ್ಟನ್ರಿ, ದೇವರ ಮೇಲೆ ಆಸೆ ಇಟ್ಕೊಂಡನ್ರಿ, ದೇವರ ಮೇಲೆ ಉನ್ನತವಾದ ಉದ್ದೇಶ ಇಟ್ಕೊಂಡಿದ್ದಾನೆ. ಅಬ್ರಹಾಮನು ತನ್ನ ಕುಮಾರನನ್ನು ಬಲಿಯಜ್ಞೆ ಮೇಲೆ ಮಲಗಿಸಿದಾಗ ಅಬ್ರಹಾಮ, ತಡಿ, ನಿನ್ನ ಕುಮಾರನಲ್ಲ ನನ್ನ ಕುಮಾರನ ಕೊಡ್ತೀನಿ ಅಂತಂದು ಹೇಳಿದ್ದಾನೆ. ಶರೀರ ಸ್ವಸ್ಥತೆಗಳು ಇದ್ದಾವೆ, ದುರಾತ್ಮ ಶಕ್ತಿಗಳು, ದುಷ್ಟಶಕ್ತಿಗಳು, ಅಂಧಕಾರ ಶಕ್ತಿಗಳು, ಭ್ರಮಪರಿಸೆ ಆತ್ಮಗಳಿದ್ದಾವೆ, ಬಲಹೀನ ಪರಿಸೆ ಆತ್ಮಗಳಿದ್ದಾವೆ. ಅವನ್ನ ಯೇಸು ಕ್ರಿಸ್ತ ನಮ್ಮಲ್ಲಿ ಹೋಗುವಂತೆ ಹೋಗ್ತವೆ. ಅದು ವೈದ್ಯ ವಿದ್ಯಾ ಬ್ರೈನ್ ವಾಶ್ ಮಾಡುತ್ತೆ ನೋಡ್ರಿ. ಬ್ರೈನ್ ವೈದ್ಯಕನ ಹತ್ರ ಹೋಗಿ ನನಗೆ ತಲೆನೋವು ಇದೆ ಅಂತಂದು ಹೇಳಿದರೆ ಅವನಿಗೆ ಗೊತ್ತಾಗುತ್ತೆ. ಕಾಲು ನೋವು ಇದ್ದವನಿಗೆ ಹೋಗಿ ಬ್ರೈನ್ ವಾಶ್ ಮಾಡತ್ತಂದು ಹೇಳಿದರೆ ಅವನೇ ಆ ವೈದ್ಯನು ಏನು ಮಾಡ್ತಾನೆ? ನಾವು ಜ್ಞಾನ ಇರಬೇಕು ನಮಗೆ. ಏ ಇದೇನು ಇಲ್ಲ ಅಂತಂದು ಹೇಳಿದ್ರೆ ಹಂಗೆ ಇದೇ ಸ್ವಸ್ಥತೆಗಳಿದ್ದಾವೆ. ಸೇವಕರು ಒಂದು ಮಾತು ಮೇಲೆ ಬೇಸ್ ಹೋಗಬಾರ್ದು. ಸೇವಕರು ಹೇಳಬೇಕು, ರಕ್ಷಣೆ ಇದೆ ತಮ್ಮ, ರಕ್ಷಿಸು, ನೇಡೆ ಇವತ್ತೇ ರಕ್ಷಣೆ ದಿನವು, ಇಂದಿನ ದಿವಸ ರಕ್ಷಣೆ ನಿಮಗೆ. ನೋಡ್ರಿ, ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುತ್ತೆ. ನಂಬುವವರ ಮೂಲಕ ನೀತಿ ದೊರಕುತ್ತೆ. ಬಾಯಿಂದ ಹರಕೆ ಮಾಡಿಕೊಂಡು ರಕ್ಷಣೆ ಹೊಂದಿದರೆ ರಕ್ಷಣೆ ಹೊಂತೀಯ. ಕ್ರಿಯೆಗಳಿಲ್ಲದೆ ನಂಬಿಕೆ ವ್ಯರ್ಥ ಅಂತ ದುಷ್ಟಾಂತವಿದೆ ನೋಡ್ರಿ. ಅಬ್ರಹಾಮನು ಇಸಾಕನು ತನ್ನ ಮಗನನ್ನು ಯಜ್ಞವೇದಿ ಮೇಲೆ ಅರ್ಪಿಸಿದಾಗ ಮಲಗಿಸಿದಾನೆ, ಕತ್ತಿ ಮೇಲಕ್ಕೆ ಎತ್ತಿದ್ದಾನೆ, ಸಾಯಿಸಬೇಕು ಅಂತ. ಅಷ್ಟು ವಿಶ್ವಾಸ ಪರಿಮಾಣ ನೋಡ್ರಿ. ವಿಶ್ವಾಸವು ಎಂಥ ಸಂಪೂರ್ಣವಾಗಿದೆ ನೋಡ್ರಿ. ವಿಶ್ವಾಸವು ಎಂಥ ಬಲ ಹೊಂದಿದೆ ನೋಡ್ರಿ. ವಿಶ್ವಾಸವು ಎಷ್ಟು ಪರಿಪೂರ್ಣವಾಗಿದೆ ನೋಡ್ರಿ. ಎಷ್ಟು ಆತುರದಲ್ಲಿ ವಿಶ್ವಾಸ ನಂಬಿಕೆ ಇಟ್ಟಿದ್ದಾನೆ. ಅಬ್ರಹಾಮನು ಇಸಾಕನು ತನ್ನ ಮಗನನ್ನು ಯಜ್ಞವೇದಿ ಮೇಲೆ ಅರ್ಪಿಸಿದಾಗ ನೀತಿಗಳಿಂದ ನೋಡ್ರಿ, ಅಬ್ರಹಾಮನು ದೇವರನ್ನು ನಂಬಿದನು, ಆ ನಂಬಿಕೆ ಅವನ ಲೆಕ್ಕಕ್ಕೆ ನೀತಿವಂತನೆಂದು ಎಣಿಸಲ್ಪಟ್ಟಿತು. ನೀತಿವಂತನೆಂದು ಎಣಿಸಲ್ಪಟ್ಟಿದ್ದಾನೆ. ನಾವು ರಕ್ಷಣೆ ಹೊಂದಬೇಕು ಅಂದರೆ ಹೃದಯದಿಂದ ಯೇಸು ಕ್ರಿಸ್ತನು ಎದ್ದು ಬಂದಿದ್ದಾನಂತ ನಂಬಬೇಕು. ನಾವು ಹೇಳ್ತೀವಿ ಪರಲೋಕಕ್ಕೆ ಹೋಗ್ತೀವಿ ಅಂತ ನಂಬಬೇಕು. ಬಾಯಿಂದ ನಿಮ್ಮ ಪಾಪಗಳು ಅರಿಕೆ ಮಾಡ್ಕೋಬೇಕು, ನಾನು ಪಾಪಿ ಅಂತ. ಯೇಸು ರಕ್ತವು ಸಕಲ ಪಾಪಗಳನ್ನು ನಿವಾರಣೆ ಮಾಡುತ್ತೆ. ಬೇಡ್ಕೊಂಡ್ರೆ ಯೇಸು ರಕ್ತವು ಸಕಲ ಪಾಪಗಳಿಂದ ನಿಮಗೆ ನಿವಾರಣೆ ಮಾಡುತ್ತೆ, ಶುದ್ಧಿ ಮಾಡುತ್ತೆ, ನಿಮ್ಮ ಹೃದಯವನ್ನು ಶುದ್ಧಿ ಮಾಡುತ್ತೆ. ನೋಡ್ರಿ, ಸ್ವಲ್ಪ ಜನ ಅದಾರೆ, ಅವ್ರು ಹೆಂಗ್ತವ್ರಂದರೆ ತೀತು ಬರೆದ ಪತ್ರಿಕೆಯಲ್ಲಿ ಒಂದನೇ ಅಧ್ಯಾಯ ಹದಿನಾರನೇ ವಚನ, ತಾವು ದೇವರನ್ನು ಅರಿತವರೆಂದು ಹೇಳಿಕೊಳ್ಳುತ್ತಾರೆ. ಎಷ್ಟು ಅವರು ದೇವರು ಅರಿತವರೆಂದು ಹೇಳಿಕೊಳ್ಳುತ್ತಾರೆ, ಆದರೆ ಅವರು ಅಸಹ್ಯರು, ಅವಿಧೇಯರು, ಸತ್ಕಾರ್ಯಗಳಿಗೆಲ್ಲ ಅಪ್ರಯೋಜಕರು ಆಗಿರುವುದರಿಂದ ದೇವರನ್ನು ಅರಿಯವೆಂದು ತಮ್ಮ ಕಾರ್ಯಗಳಿಂದ ತಿಳಿಸುತ್ತಾರೆ. ನಾನು ದೇವರಿಗೆ ಗೊತ್ತು ಅಂತಂದು ಹೇಳಿ ಅವರು ಇಂಥ ಕೆಲಸ ಮಾಡಿದರೆ ಅಸಹ್ಯರು, ಅವಿಧೇಯರು, ಸತ್ಕಾರ್ಯಗಳಿಂದ ಅಪ್ರಯೋಜಕರು ಆಗಿರುವುದರಿಂದ ದೇವರನ್ನು ಅರಿಯವೆಂದು ತಮ್ಮ ಕಾರ್ಯಗಳಿಂದ ತಿಳಿಸುತ್ತಾರೆ. ನೋಡ್ರಿ, ಸ್ವಲ್ಪ ಜನ ಮನುಷ್ಯರ ಬಲವನ್ನು ಕೇಳ್ತಾರೆ, ರಾಜರ ಬಲವನ್ನು ನೋಡ್ತಾರೆ. ರಾಜರಂದರೆ ಎಮ್ ಎಲ್ ಎ, ಎಂ ಪಿಗಳು, ಮಿನಿಸ್ಟರ್ಗಳು, ಸಿ ಎಮ್ಗಳು. ಅವರವರ ಸ್ಟೇಜ್ನಲ್ಲಿ ಅವರವರ ಹೇಗೆ ಅವರ ಸ್ವಭಾವದಲ್ಲಿ ಹಂಗೆ ನಂಬ್ಕೊಂಡು ಹೋಗ್ತಾ ಇರ್ತಾರೆ. ನಾನು ಯಾರು ಅಂತ ತಿಳ್ಕೊಂಡು ತಿಳ್ಕೊಂಡ್ರ ಗರ್ವ ಅಂದರೆ ಮದ. ಈ ಮದ ಮನುಷ್ಯನಿಗಿದ್ರೆ ದೇವರನ್ನು ಗೊತ್ತು ಅಂತಂದು ಹೇಳಿ ಎಲ್ಲ ಕೆಲಸ ಮಾಡ್ತಾನಂತೆ, ಅವಿಧೇಯನಾಗಿರ್ತಾನಂತೆ, ಅಸಹ್ಯರಾಗಿರ್ತಾರಂತೆ, ಸತ್ಕಾರ್ಯಗಳಿಂದ ಪ್ರಯೋಜಕರಾಗಿರ್ತಾರಂತೆ. ತಮ್ಮ ಕಾರ್ಯಗಳಿಂದ, ತಮ್ಮ ಕೆಲಸಗಳಿಂದ ಗೊತ್ತಾಗ್ಬಿಡುತ್ತಂತೆ ಇವರು ದೇವರನ್ನ ಅರಿತಾರ ಅಂತ. ಎಫೆಸ ಎರಡು ಹತ್ತರಲ್ಲಿ ಆದರೆ ಸತ್ಕಾರ್ಯಗಳನ್ನು ಮಾಡುವುದಕ್ಕಾಗಿ ಕ್ರಿಸ್ತ ಯೇಸುವಿನಲ್ಲಿ ಸೃಷ್ಟಿಸಲ್ಪಟ್ಟಿದ್ದೇವೆ. ಸತ್ಕಾರ್ಯಗಳು ಮಾಡುವುದಕ್ಕಾಗಿ ಕ್ರಿಸ್ತ ಯೇಸುವಿನಲ್ಲಿ ಸೃಷ್ಟಿಸಲ್ಪಟ್ಟಿದ್ದೇವೆ. ಸತ್ಕಾರ್ಯಗಳನ್ನು ನಡೆಸುವವರಾಗಿ ಬದುಕಬೇಕೆಂದು ದೇವರು ನಮ್ಮನ್ನು ಮೊದಲನೇ ನೇಮಿಸಿದನು. ಮೊದಲನೇ ಸತ್ಕಾರ್ಯಗಳು ಮಾಡಬೇಕಂತ ನೇಮಿಸಿದನಂತೆ. ಅದಕ್ಕಾಗಿ ಕ್ರಿಯೆಗಳಿಲ್ಲದೆ ನಂಬಿಕೆ ವ್ಯರ್ಥವಾಗಿದೆ. ಕ್ರಿಯೆ ಇರಬೇಕು, ಪ್ರಾರ್ಥನೆ ಮಾಡಬೇಕು, ದೇವರನ್ನು ನಂಬಬೇಕು, ಮುಂದಕ್ಕೆ ಹೋಗಬೇಕು. ನಿನ್ನ ಕಾರ್ಯಗಳಲ್ಲಿ ದೇವರ ಅಭಿವೃದ್ಧಿ ಸಿಗುತ್ತೆ, ನೀನು ಉದ್ಧಾರ ಆಗ್ತೀಯ, ದೇವರ ಗೊಪ್ಪ ಶಕ್ತಿಯನ್ನು ನೋಡ್ತೀಯ. ಅಬ್ರಹಾಮನು ಇಸಾಕನು ತನ್ನ ಮಗನನ್ನು ಯಜ್ಞವೇದಿಕೆ ಮೇಲೆ ಅರ್ಪಿಸುವಂತಹ ವಿಶ್ವಾಸವು ನಿಮ್ಮಲ್ಲಿದೇನಾ? ಅಂಥ ವಿಶ್ವಾಸ ಇದ್ದರೆ ನಿಮಗೆ ಕ್ರಿಯೆಗಳು ಇಲ್ಲದೆ ನಂಬಿಕೆ, ಕ್ರಿಯೆಗಳಿಲ್ಲದ ನಂಬಿಕೆ ವ್ಯರ್ಥ. ನಂಬಿಕೆ ಇದ್ದರೆ ಏ ನಾನು ಎಲ್ಲ ನಂಬ್ತೀನಂತ ಆರ್ಭಟ ಮಾಡ್ತಾರೆ, ಆದರೆ ಕ್ರಿಯೆಗಳಿಲ್ಲದ ನಂಬಿಕೆ ವ್ಯರ್ಥ.
ನೋಡ್ರಿ, ಪ್ರವಾದಿಗಳು ಗ್ರಂಥ ಮೂಲಕ ಅನ್ಯ ಜನರಿಗೆ ನಂಬಿಕೆಯಲ್ಲಿ ವಿಧೇಯತವನ್ನು ಉಂಟು ಮಾಡೋದಕ್ಕೋಸ್ಕರ ತಿಳಿಸಲ್ಪಟ್ಟಿದೆ. ಪ್ರವಾದಿಗಳು ಗ್ರಂಥಗಳ ಮೂಲಕ ನಂಬಿಕೆಯಲ್ಲಿ ವಿಧೇಯತವನ್ನು ಉಂಟು ಮಾಡೋದಕ್ಕೋಸ್ಕರ ಪ್ರಕಾಶಕ್ಕೆ ಬಂದವರು. ಅವರು ನಂಬಿಕೆಯಿಂದನೇ ಪ್ರಕಾಶಕ್ಕೆ ಬಂದರು, ಪ್ರಸಿದ್ಧಿಗೊಳಿಸಿದರು. ನಂಬಿಕೆ ಬಹಳ ವಿಶೇಷ ವಿಶೇಷವಾದದ್ದು. ಅನ್ಯ ಜನರಿಗೆ ನಂಬಿಕೆ, ವಿಧೇಯತೆ, ನಂಬಿಕೆ, ನಂಬಿಕೆ ತಕ್ಕ ವಿಧೇಯತೆ. ಕ್ರಿಯೆಗಳಿಂದ ಕ್ರಿಯೆಗಳಿಂದನಲ್ರಿ ಅಬ್ರಹಾಮನು ತನ್ನ ಕುಮಾರನನ್ನ ಅಗ್ನಿವೇದಿಕೆ ಮೇಲೆ ಮಲಗಿಸಿ ಎಷ್ಟು ವಿಶ್ವಾಸ, ಎಷ್ಟು ವಿಶ್ವಾಸ, ಎಷ್ಟು ವಿಶ್ವಾಸ, ಸರಿಯಾದ ವಿಶ್ವಾಸ, ನಂಬಿಕೆ ಕ್ರಿಸ್ತನ ಮೇಲೆ ಆಧಾರ ಪಡಲ್ಪಡ್ತದೆ. ವಾಕ್ಯವು ಸಮಯವು ಕೊಟ್ಟರ ಜೀವಾಹಾರವಾಗಿ ನಿಮಗೆ ಸಿಗುತ್ತದೆ. ಅಬ್ರಹಾಮನು ದೇವರನ್ನು ನಂಬಿದನು. ಹೆಂಗೆ ನಂಬಿದನು ಗೊತ್ತಾ? ಆ ನಂಬಿಕೆ ಅವನ ಮೇಲೆ ಲೆಕ್ಕಕ್ಕೆ ನೀತಿವಂತನೆಂದು ಎಣಿಸಲ್ಪಟ್ಟಿತು. ಕ್ರಿಯೆಗಳಿಂದ ದೇವರು ಇಂದಿನ ದಿವಸ ನಮಗೆ ಕೃಪೆಯಿಂದ ನೀತಿವಂತನೆಂದು ಸಂಪೂರ್ಣವಾಗಿ ನಮಗೆ ಮಾರ್ಪಡಿಸಿದನು. ಶಿಲುಬೆ ಹತ್ತಿ ರಕ್ತ ಸುರಿಸಿ ನಮ್ಮನ್ನು ನೀತಿವಂತನೆಂದು ಎಣಿಸಿದ್ದನು. ಶಿಲುಬೆ ಹತ್ತಿ ರಕ್ತ ಸುರಿಸಿ ನಮ್ಮನ್ನು ನೀತಿವಂತನೆಂದು ಎಣಿಸಿದನಲ್ಲ. ನಾವು ನೀತಿಯಾಗಿ ಜೀವಿಸಬೇಕಲ್ಲ, ನೀತಿಯಾಗಿ ನಡ್ಕೋಬೇಕಲ್ಲ, ನೀತಿಯಾಗಿ ಮುಂದಕ್ಕೆ ಹೋಗಬೇಕಲ್ಲ. ಸಿಸ್ಟಮ್ ರೀ ಇದು. ಪರಲೋಕದಲ್ಲಿ ಒಂದು ಸಿಸ್ಟಮ್, ಭೂಲೋಕದಲ್ಲಿ ಒಂದು ಸಿಸ್ಟಮ್. ಯಾವುದು ಕಮ್ಮಿ ಆಗಲ್ಲ. ಸ್ವಸ್ಥತೆ ಇರುತ್ತೆ, ಪ್ರಾರ್ಥನೆ ಮಾಡಿದರೆ ಸ್ವಸ್ಥತೆ ಇರುತ್ತೆ, ಆತ್ಮಗಳ ರಕ್ಷಣೆ ಇರುತ್ತೆ. ಆತ್ಮ ರಕ್ಷಣೆ, ಅನೇಕ ಮಂದಿ ಆತ್ಮಗಳ ರಕ್ಷಣೆ ಪರಲೋಕಕ್ಕೆ ಕರ್ಕೊಂಡು ಹೋಗ್ಬೇಕಂತ ನಿನ್ನ ಹೃದಯ ತವಕ ತವಕ ಪಡ್ತಾ ಇರುತ್ತೆ. ಪ್ರಾರ್ಥನೆ ಮಾಡ್ಕೊಳ್ಳೋ ತಂದೆ ನಿಮಗೆ ಸ್ತೋತ್ರ. ಬಾಯಿಂದ ಅರ್ಕೆ ಮಾಡ್ಕೊಂಡ್ರೆ ರಕ್ಷಣೆ ಸಿಗುತ್ತಪ್ಪ. ನಂಬೋದ್ರ ಮೂಲಕ ನೀತಿ ದೊರಕುತ್ತಪ್ಪ. ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುತ್ತಪ್ಪ. ನಮ್ಮ ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಅಣ್ಣ, ಅಣ್ಣ ರಕ್ಷಣೆ ಹೊಂದ್ರಿ, ಅಪ್ಪ ರಕ್ಷಣೆ ಹೊಂದ್ರಿ, ತಂಗಿ ರಕ್ಷಣೆ ಹೊಂದ್ರಿ, ತಮ್ಮ ರಕ್ಷಣೆ ಹೊಂದ್ರಿ. ರಕ್ಷಣೆ ಹೊಂದಬೇಕು ಅಂದರೆ ಯೇಸು ಕ್ರಿಸ್ತನನ್ನು ಹೃದಯದಲ್ಲಿ ಪಾಪ ಭಾರವನ್ನು ಪ್ರಾರ್ಥನೆ ಮಾಡಬೇಕು, ಬಾಯಿಂದ ಹರಕೆ ಮಾಡ್ಕೋಬೇಕು, ಹೃದಯದಿಂದ ನಂಬಬೇಕು. ತಂಗಿ ರಕ್ಷಣೆ ಹೊಂದ್ರಿ, ಅಪ್ಪ ರಕ್ಷಣೆ ಹೊಂದ್ರಿ. ಸ್ತೋತ್ರ, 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 ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಸಲ್ಲಿಸ್ತಾ ಇದ್ದೀವಿ ತಂದೆ. ಆಮೇನ್, ಆಮೇನ್.